Hi hello friends, welcome back to our channel. ಮಂಗಳವಾರ ಪೂಜೆ ಮಾಡಬೇಕಿತ್ತಲ್ಲ, ಹಾಗಾಗಿ ಬೇಗ ಎದ್ದು ಬಾಗಿಲಿಗೆಲ್ಲ ನೀರು ಹಾಕಿ, ಗಿಡಕ್ಕೆ ನೀರು ಹಾಕಿ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಮ್ಮ ಮಕ್ಕಳಿಗೆ ಹಣ್ಣಿತ್ತು, ಹಣ್ಣು ಪಪ್ಪಾಯ ಹಣ್ಣು ಬೆಳಗ್ಗೆನೇ ಕೊಟ್ಟರೆ ಒಳ್ಳೆಯದಲ್ಲ ಅಂದ್ಬಿಟ್ಟು ನಾನು ಕಟ್ ಮಾಡಿ ಇಟ್ಟಿದ್ದೆ. ನಾನು ಕೂಡ ಬಿಸಿನೀರಿಗೆ ಸ್ವಲ್ಪ ಅರಿಶಿನ ಹಾಕ್ಕೊಂಡು ಅದನ್ನು ಕುಡಿದ್ಬಿಟ್ಟು ವಾಕ್ ಮಾಡಿಕೊಂಡು ಬೆಳಗ್ಗೆ ಹೊತ್ತು ಪೂಜೆಗೆ ರೆಡಿ ಮಾಡಿಕೊಂಡೆ. ಇವತ್ತಿನ ಪೂಜೆಯಲ್ಲಿ ಒಂದು ನಿಮಗೆ ವಿಶೇಷವಾಗಿರೋ ಮಾಹಿತಿನ ನಾನು ನಿಮಗೆ ನೀಡುತ್ತೀನಿ. ನಮ್ಮ ಮನೆಯಲ್ಲಿ ಲಕ್ಷ್ಮಿ ನೆಲೆಸಿರಬೇಕು, ಆರ್ಥಿಕ ಸಮಸ್ಯೆ ಅಂದರೆ ಸಾಲದ ಸಮಸ್ಯೆ ಇರಬಾರ್ದು ಅಂದರೆ ಈ ಪೂಜೆನ ಮಾಡಿ. ಮಂಗಳವಾರ ಶುಕ್ರವಾರ ತಪ್ಪದೇ ಈ ಪೂಜೆ ಮಾಡಿದ್ರೆ ನಿಮಗೆ ಖಂಡಿತ ಒಳ್ಳೆಯದಾಗುತ್ತೆ. ಹಾಗೆ ಒಂದು ಬಟ್ಲಿಗೆ ಕಲ್ಲುಪ್ಪನ್ನ ಈ ಥರ ಹಾಕಿಡಬೇಕು. ಇಟ್ಟಾದಮೇಲೆ ಒಂದು ರೂಪಾಯಿ ಕಾಯಿನ್ ಏನಿರುತ್ತೆ ಅದನ್ನು ತೊಳೆದು ನೀಟಾಗಿ ನಾವು ಪೂಜೆ ಮಾಡೋದಕ್ಕೆ ಈ ಥರ ಹರಳುಪ್ಪು ಮೇಲೆ ಈ ಥರ ಇಡಬೇಕು. ಹಾಗೆ ಗಂಧ, ಅರಿಶಿನ, ಕುಂಕುಮ, ಹೂವು ಎಲ್ಲ ಇಟ್ಟು ನಾವು ಪೂಜೆ ಮಾಡಬೇಕು. ಪೂಜೆ ಮಾಡಬೇಕಾದ್ರೆ ನಮ್ಮ ಮನಸ್ಸಲ್ಲಿ ಒಂದು ಮಂತ್ರ ಬರುತ್ತೆ. ಅಂದರೆ ಈ ಥರ ನಾನು ಸ್ಕ್ರೀನ್ ಮೇಲೆ ಏನು ತೋರಿಸಿದ್ದೀನಿ ಆ ಥರ ಮಂತ್ರನ ನಾವು ಹೇಳ್ಕೊಂಡು ಪೂಜೆ ಮಾಡಬೇಕು. ಯಾವುದೇ ರೀತಿಯ ಸಾಲ ಆಗಲಿ ಅಥವಾ ಹಣದ ಕಷ್ಟ ಆಗಲಿ ಬರ್ದೇ ಇರಲಿ ಅಪ್ಪ ಅಂತ ಅಂದ್ಬಿಟ್ಟು ಲಕ್ಷ್ಮೀ ದೇವಿ ಹತ್ರ ನಾವು ಪ್ರಾರ್ಥಿಸಬೇಕು. ನಾನು ಮೇಲ್ಗಡೆ ತೋರಿಸಿರೋಂಥ ಲಕ್ಷ್ಮೀ ಸ್ತೋತ್ರನ ನೀವು ಪಠಿಸಿ, ಅಂದರೆ ಪೂಜೆ ಮಾಡಬೇಕಾದ್ರೆ ಪಠಿಸಿ ನೀವು ಈ ಥರ ಮಾಡಬೇಕು. ನಾನು ಈ ಥರ ಅಂದರೆ ರಂಗೋಲಿ ಬಿಡಿಸ್ಕೊಂಡಿದ್ದೀನಿ. ರಂಗೋಲಿ ಅಂದರೆ ಪದ್ಮದಳ ಆದರೂ ಆಯಿತು, ಇಲ್ಲ ನಕ್ಷತ್ರ ಹಾಕ್ಬಿಟ್ಟು ರಂಗೋಲಿ ಬಿಡಿಸ್ಬಿಟ್ಟು ನಾವು ಈ ಥರ ಪೂಜೆಗಳನ್ನ ಮಂಗಳವಾರ ಶುಕ್ರವಾರ ನಾವು ಈ ರೀತಿ ಪೂಜೆ ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ.
ನಾವು ಎಷ್ಟೇ ಕಷ್ಟಪಟ್ಟು ದುಡಿದ್ರೂ ಮನಸ್ಸಿಗೆ ನೆಮ್ಮದಿ ಬೇಕು. ಹಾಗೆ ಕೂಡ ದೇವರ ಆಶೀರ್ವಾದನೂ ನಮ್ಮ ದುಡಿಮೆ ಜೊತೆಗೆ ಆಗಲಿ, ನಾವು ಕಷ್ಟಪಟ್ಟು ಯಾವುದೇ ಕೆಲಸ ಮಾಡಬೇಕಾದ್ರೂ ದೇವರ ಆಶೀರ್ವಾದ ಇರಲೇಬೇಕು.
ನಮ್ಮ ಸುತ್ತಮುತ್ತ ನಾವು ಜೀವಿಸುವಂಥ ವಾತಾವರಣದಲ್ಲಿ ಗಾಳಿ, ನೀರು ಪ್ರತಿಯೊಂದೂ ಕೂಡ ಎಷ್ಟು ಪರಿಶುದ್ಧವಾಗಿರುತ್ತೆ. ಹಾಗೆ ನಾವು ಒಂದು ಪೂಜೆ ಮಾಡಬೇಕು ಅಂತ ಅಂದ್ಕೊಂಡ್ರೂ ಅದು ಆ ಪೂಜೆ ಮಾಡ್ಬೇಕಾದ್ರೆ ಭಯ ಭಕ್ತಿ ಇಂದ ಪೂಜೆ ಮಾಡಿದ್ರೆ ಯಾವತ್ತಾದ್ರೂ ಒಂದು ದಿವಸ ಒಳ್ಳೆಯದಾಗೇ ಆಗುತ್ತೆ. ಕೆಟ್ಟ ದಾರಿ ಹಿಡಿಯೋದು ಬೇಕಾಗಿಲ್ಲ, ಒಳ್ಳೆ ದಾರಿಲೇ ಕಷ್ಟಪಟ್ಟು ದುಡಿದು ನಾವು ನೆಮ್ಮದಿ ಕಾಣ್ಬೋದು. ಅಡ್ಡದಾರಿಯಿಂದ ನಾವು ಏನೂ ಮಾಡೋದಕ್ಕೆ ಸಾಧ್ಯ ಆಗಲ್ಲ. ನಾವು ಇರೋಷ್ಟು ದಿವಸ ಕಷ್ಟಪಟ್ಟು ಜೀವನ ಮಾಡಬೇಕು. ದೇವರು ನಮ್ಮನ್ನು ಕೈ ಬಿಡೋದಿಲ್ಲ, ಕಾಪಾಡೇ ಕಾಪಾಡ್ತಾರೆ.